ತುಂಬಾ ಚೆನ್ನಾಗಿತ್ತು. ಏನಂದ್ರೆ ಒಂದ್ ಮೆಸೇಜ್ ಇತ್ತು. ಅವರು ಹಂಗೆ ಯಶ್ ಅವ್ರ ಅಮ್ಮ ಹೇಳ್ದಂಗೆ, ನಾನು ರಿವ್ಯೂ ಕೇಳಕ್ ಹೋದಾಗ ಅವ್ರು ಹೇಳಿದ್ರು, ಹಳ್ಳಿ ಹುಡುಗನ ಮದ್ವೆ ಆಗ್ಬೇಕು, ಅದೇ ಒಂದ್ ದೊಡ್ಡ ಮೆಸೇಜ್ ಇದ್ರಲ್ಲಿ. ಆಮೇಲೆ ಅಂತ ನಾನು ಹೇಳ್ದೆ, ಹುಡುಗಿ ಒಂದು ಚಾಲೆಂಜಿಂಗ್ ಆಗಿರ್ಬೇಕು, ಸಪೋರ್ಟಿವ್ ಆಗಿರ್ಬೇಕು. ಅದರಲ್ಲಿ ಲಾಸ್ಟ್ ಒಂದು ಟ್ವಿಸ್ಟು ಟರ್ನ್ಸು ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಪೃಥ್ವಿ ಅಂಬರ್ನಂತೂ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ನಾನು ಪ್ರತಿ ಶಾರ್ಟಲ್ಲೂ ತುಂಬಾ ಎಂಜಾಯ್ ಮಾಡಿದೆ. ಮೂವಿ ತುಂಬಾ ಡಿಫ್ರೆಂಟ್ ಆಗಿತ್ತು, ಫ್ಯಾಮಿಲಿ ಮೂವಿ, ಎಮೋಷನಲ್ ಎಲ್ಲ ಚೆನ್ನಾಗಿತ್ತು.
ನಿಮ್ಗೆ ಏನೆಲ್ಲ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸಾರಿ,
ನಿಮ್ ಸಿನಿಮಾದಲ್ಲಿ ಏನೆಲ್ಲ ಇಷ್ಟ ಆಯ್ತು?
ಆಬ್ವಿಯಸ್ಲಿ ಪೃಥ್ವಿ ಅಂಬಾರ್ ಅಂದ್ರೆ ತುಂಬಾ ಇಷ್ಟ. ಅವ್ರದ್ದು ಎವ್ರಿ ಶಾಟ್ ತುಂಬಾ ಇಷ್ಟ ಆಯ್ತು. ಆಮೇಲೆ ಮೂವಿ ತುಂಬಾ, ಸ್ಟೋರಿ ತುಂಬಾ ಯೂನಿಕ್ ಆಗಿ ತೆಗ್ದಾರೆ, ಡಿಫ್ರೆಂಟ್ ಆಗಿದೆ. ಒಂಥರ ಮಾಸ್ ಮೂವಿ, ಫ್ಯಾಮಿಲಿ ಮೂವಿ ಅಂತ ಹೇಳ್ಬೋದು.
ಯಶಮ್ಮ ಫಸ್ಟ್ ಟೈಮ್ ಪ್ರೊಡ್ಯೂಸ್ ಮಾಡಿದಾರ, ಅದ್ರ ಬಗ್ಗೆ ಏನ್ ಹೇಳಿ?
ಏನ್ ಹೇಳೋದು, ಅವ್ರ ಅಮ್ಮನೇ ಎಲ್ಲಾ ಕಡೆ ಹೇಳ್ಕೊ ಬಂದ್ಬಿಟ್ಟಿದಾರಲ್ಲ, ಇನ್ನೇನ್ ಹೇಳಕ್ಕಾಗತ್ತೆ. ಬಟ್ ತುಂಬಾ ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ. ಏನೋ ಡಿಫ್ರೆಂಟ್ ಆಗಿರ್ಬೇಕು ಅಂತ, ಬಟ್ ಅದ್ರ ಬಗ್ಗೆ ಏನ್ ಮಾತಿಲ್ಲ.
ಹೇಳಿ, ಹೇಗಿರುತ್ತೆ ಸಿನಿಮಾ?
ಸಖತ್ತಾಗಿದೆ ಸರ್, ನೋಡಿದ್ವಿ, ಚೆನ್ನಾಗಿದೆ. ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡೋ ಥರ ಇದೆ, ಮತ್ತೆ ಚೆನ್ನಾಗಿದೆ.
ಇದು ಯಶ್ ಅವ್ರ ತಾಯಿ ಒಂದೇ ಟೈಮ್ ಪ್ರೊಡ್ಯೂಸ್ ಮಾಡಿರೋದು, ಅದ್ರ ಬಗ್ಗೆ
ಹಾಂ ಸರ್, ಫಸ್ಟ್ ಟೈಮ್ ಅಂತ ಅನ್ಸಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಎಲ್ಲ. ಮತ್ತೆ ಎಲ್ಲೂ ಯಾವ ಥರನೂ ಇದು ಮಾಡಿಲ್ಲ, ಚೆನ್ನಾಗಿ ಮಾಡಿದ್ದಾರೆ.
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಎಲ್ಲ ಹೇಗಿದೆ?
ಹೇಳಿ ಸರ್.
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಎಲ್ಲ ಇಷ್ಟ ಆಯ್ತು?
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಂತೂ ಸಖತ್ತಾಗಿದೆ, ನೆಕ್ಸ್ಟ್ ಲೆವೆಲ್ ಸರ್. ಫಿಲಮ್ ಅಂತೂ ಅಲ್ಟಿ ಸೂಪರ್ ಆಗಿದೆ.
ಇಂಡಸ್ಟ್ರಿ ಶೇಕ್ ಮಾಡ್ಬೋದು. ಇನ್ನು kotalavadi ಅಂದ್ರೆ ಎಲ್ರಿಗೂ ಕನ್ಫ್ಯೂಸ್ ಆಗುತ್ತೆ. kotalavadi ಅಂದ್ರೆ ಒಂದು ಮೈಸೂರು ಭಾಗದಲ್ಲಿರುವಂತ ಒಂದು ಹಳ್ಳಿ. ಹಳ್ಳಿನಲ್ಲಿ ಜನ ಯಾವ ರೀತಿ ಇರ್ತಾರೆ, ಯಾವ ರೀತಿ ಬದುಕ್ತಾರೆ, ಅವರ ಸಮಸ್ಯೆಗಳೇನು, ಅವ್ರು ಯಾವ ರೀತಿ ಕೂಲಿ ಕೆಲಸಕ್ಕೆ ಹೋಗ್ತಾರೆ, ಅವರ ಕಷ್ಟಗಳೇನು, ಆ ಕಷ್ಟಗಳಿಗೆ ಯಾರೋ ಒಬ್ಬರ ಹತ್ರ ಕಾಸು ತಗೊಂಡ್ರೆ ಅವರು ಬಡ್ಡಿ ಅನ್ನೋ ವಿಚಾರದಲ್ಲಿ ಯಾವ ರೀತಿ ಹಿಂಸೆ ಕೊಡ್ತಾರೆ, ಮತ್ತೆ ಅಂತ ಬಡ್ಡಿ ಹಣ ತೀರ್ಸ್ಬೇಕಾದ್ರೆ ಇನ್ಯಾರೋ ಒಬ್ಬ ನಾಯಕ ಬಂದು ಅವ್ರನ್ನ ಇಲ್ಲಿಗಲ್ ಬಿಸ್ನೆಸ್ ಅಂದ್ರೆ ಮರಳನ್ನ ಮಾಫಿಯಾ ಯಾವ ರೀತಿ ತಳ್ತಾನೆ ಅನ್ನೋ ಒಂದು ಒಳ್ಳೆ ಸ್ಟೋರಿ ಇಟ್ಕೊಂಡು ಮಾಡಿದ್ದಾರೆ ಸರ್. ಸಿನಿಮಾದಲ್ಲಿ ಪೃಥ್ವಿ ಅಂಬಾರ್ ಅವರು ಇದಕ್ಕಿಂತ ಮುಂಚೆ ಕೆಲವು ಸಿನಿಮಾ ಮಾಡಿದ್ರೆ, ಈ ಸಿನಿಮಾದಲ್ಲಿ ಅವ್ರಿಗೆ ಒಳ್ಳೆ ಹೆಸರು ಬರುತ್ತೆ. ಅವರ ಒಳ್ಳೆ ಫಿಟ್ನೆಸ್ಸು, ಡ್ಯಾನ್ಸು ಮತ್ತೆ ಸಾಂಗ್ಸು, ಆಕ್ಷನ್ನು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ವಿಲನ್ ಪಾತ್ರದಲ್ಲಿ ಗೋಪಾಲ್ ದೇಶಪಾಂಡೆ ಅವರು ಮಾತ್ರ ಸೂಪರ್ ಆಗಿ ಮಾಡಿದ್ದಾರೆ. ಕತೆನ ಒಂದು ಲೆಕ್ಕದಲ್ಲಿ ಅವರೇ ಹೇಳ್ಕೊಂಡು ಹೋಗ್ತಾರೆ. ಇನ್ನು ಪೊಲೀಸ್ ಪಾತ್ರದಲ್ಲಿ ರಾಜೇಶ್ ನಟರಂಗ ಅವರು ಮಸ್ತಾಗಿ ಆಕ್ಷನ್ ಮಾಡಿದ್ದಾರೆ. ಇನ್ನು ಹೀರೋಯಿನ್ ಪಾತ್ರದಲ್ಲಿ ನಮ್ಮ ಕಾವ್ಯ ಶೈವ ಅವರು ಲಂಗದವನ್ನ ಹಾಕೊಂಡು ಲಕ್ಷಣವಾಗಿ ಮಾಡಿದ್ರೆ ಸೂಪರ್ ಆಗಿದೆ ಸರ್ ಸ್ಟೋರಿ. ಇನ್ನು ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೋದು. ದಯವಿಟ್ಟು ಎಲ್ಲ ಬಂದು ನೋಡಿ. ಕನ್ನಡ ಸಿನಿಮಾ ಬೆಳೆಸಿ, ಕನ್ನಡ ಸಿನಿಮಾ ಉಳಿಸಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಅತ್ಯುತ್ತಮ ಸಿನಿಮಾ ನೋಡ್ಕೊ ಬಂದೆ ಅಂತ ಅನ್ಬೋದು. ಯಾಕೆ ಅತ್ಯುತ್ತಮ ಅಂತ ಒಂದೇ ವಿಚಾರ ಹೇಳ್ತೀನಿ. ಮರಳು ಮಾಫಿಯಾನ ಈ ಒಂದ್ ಒಳ್ಳೆ ಸಿನಿಮಾದ ಮೂಲಕ ಪೃಥ್ವಿ ಅಂಬಾರು ಮತ್ತೆ ಯಶ್ ಅವ್ರ ತಾಯಿ ಎಕ್ಸ್ಪೋಸ್ ಮಾಡಿದ್ದಾರೆ. ನಾನಿವತ್ತು ಇಡೀ ಆಟೋದವರ ಮೀಟರ್ ಮಾಫಿಯಾನ ಎಕ್ಸ್ಪೋಸ್ ಮಾಡ್ತಾ ಇದ್ದೀನಿ. DC ಅವ್ರಿಗೆ ಸ್ವತಃ ಲೆಟರ್ ಬರ್ದಿದ್ದೀನಿ. ಇವತ್ತು ಇದು ಕರ್ನಾಟಕದಲ್ಲಿ ಒಂದು ಸಂಚಲನ ಆಗುತ್ತೆ. ಯಾಕಂತಂದ್ರೆ 30ರಿಂದ 36ಕ್ಕೆ ಬಾಯಿ ಬಂದಂಗೆ ಏರ್ಸೋದಲ್ಲ, ಸಾರ್ವಜನಿಕರು ಟ್ರಾವೆಲ್ ಮಾಡೋದ್ರ ಬಗ್ಗೆ ಇಂಪಾರ್ಟೆನ್ಸ್ ಗೊತ್ತಾಗಬೇಕು. ಈ ಸಿನಿಮಾ ವಿಚಾರಕ್ಕೆ ಬಂದ್ರೆ I think Gopal Deshpande ಅವರ ಪರ್ಫಾರ್ಮೆನ್ಸ್ ಪೃಥ್ವಿ ಅಂಬಾರ್ ಅವರ ಪರ್ಫಾರ್ಮೆನ್ಸ್ ಅನ್ನ ಓವರ್ಟೇಕ್ ಮಾಡಿದೆ ಅಂದ್ರೆ ಯಾವುದೇ ತಪ್ಪಿಲ್ಲ. ನೆಕ್ಸ್ಟ್ ಏನಾದ್ರು ನಾವು ಗಮ್ಮತ್ತಿಗೆ ಪಕ್ಕದಲ್ಲಿ ಕೂತವ್ರು ಮಾತಾಡ್ತಾನೆ ಹೇಳ್ತಾ ಇದ್ರು ಪ್ರೀಮಿಯರ್ ಶೋ ಅಲ್ಲಿ, ಆಸ್ಕರ್ ಏನಾದ್ರು ಕೊಟ್ರೆ ಇವ್ರಿಗೆ ನೆಕ್ಸ್ಟ್ ಕೊಡ್ಬೇಕಂತ. ಆ ಲೆವೆಲ್ಗೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಪೃಥ್ವಿ ಅಂಬಾರ್ ಅವರ ಬಾಡಿ ಅಮೇಸಿಂಗು, ಆಕ್ಟಿಂಗ್ ಅಮೇಸಿಂಗು, ಮತ್ತೆ ಕಾವ್ಯ ಶೈವ ಅವರು ತುಂಬಾ ಸ್ಮೂತ್ ಕ್ಯಾರೆಕ್ಟ್ರು, ಬಟ್ ತುಂಬಾ ಸ್ಟ್ರಾಂಗ್ ಮೆಸೇಜ್ ಇದೆ. I think ಈ ಸಿನಿಮಾದಲ್ಲಿರುವ ಡೈಲಾಗ್ ರೈಟಿಂಗ್ಗೆ ನಂದೊಂದು ಸಲಾಮ್. ಅಂಡ್ ನಾವೆಲ್ಲರೂ ಸೆಲೆಬ್ರಿಟಿಗಳು, ಸೆಲೆಬ್ರಿಟಿ ಅಪ್ಪ ಅಮ್ಮ ಅಂದಾಗ ಅವ್ರ ಮಕ್ಕಳಿಗೆ ಮಾಡ್ತಾರೆ ಮಾಡ್ತಾರೆ ಫಿಲಮ್ ಅಂತೀವಿ. ಇವತ್ತು ಬೇರೆಯವ್ರನ್ನ ಬೆಳೆಸೋ ಕೆಲಸ ಮಾಡಿದ್ದಾರೆ. ಇದ್ರ ಮೂಲಕ ಪುಷ್ಪ ಮೇಡಮು ನಮ್ಮ ಕನ್ನಡದ female version of rebel star Ambareesh ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ನಮಸ್ಕಾರ.